ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡಲ್ಲಿ ಸುಂದರವಾದ ಮನೆ ನಿಮಗೋಸ್ಕರ ತಂದಿದ್ದೀನಿ. ಇದ್ರ ಎಕ್ಸಾಕ್ಟ್ ಸೈಜ್ ಆಗಿರ್ಬೋದು, ಇದ್ರ ಲೊಕೇಶನ್ ಎಲ್ಲ ಎ ಟು ಝೆಡ್ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಕಂಟಿನ್ಯೂ ವಿಡಿಯೋ ನೋಡಿ. ಅದೇ ಥರ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದೇ ಯಾಕಂದರೆ ಇದೇ ಥರ ರಿಲೇಟೆಡ್ ನಿಮಗೆ ವಿಡಿಯೋ ಬರ್ತಾ ಇರ್ತಾವೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು near by R T office ಅಂತ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ಈ ಮನೆ ರಿಲೇಟೆಡ್ ಎಲ್ಲ ಬನ್ನಿ, ನಿಮಗೆ ಎ ಟು ಝೆಡ್ ವ್ಯೂವರ್ಸ್ ಅಂತ ಮನೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ವ್ಯೂ ಫ್ರಂಟ್ ವ್ಯೂ ನೋಡ್ತಾ ಇರ್ಬೋದು, ಎಕ್ಸಾಕ್ಟಾಗಿ ಯಾವ ಥರ ಇದೆ ಅಂತ. ಒಂದು ಪ್ರೀಮಿಯಂ ಡಿಸೈನಲ್ಲಿ ನಿಮಗೆ ಫ್ರಂಟ್ ವ್ಯೂನ ಕವರ್ ಮಾಡಿದ್ದಾರೆ. ಇದ್ರ ಫೇಸಿಂಗ್ ಬಂದ್ಬಿಟ್ಟು, ಡೋರ್ ಫೇಸಿಂಗ್ ಬಂದ್ಬಿಟ್ಟು ನಿಮಗೆ ನಾರ್ತ್ ಫೇಸಿಂಗಲ್ಲಿ ಬರುತ್ತೆ. ಒಂದು ಪ್ರೀಮಿಯಂ ಡಿಸೈನ್ ಹೌಸ್ ತೋರಿಸ್ಕೊಡ್ತಾ ಇದ್ದೀನಿ. ಎಕ್ಸಾಕ್ಟ್ ಇದು ಸೈಜ್ ಬಂದ್ಬಿಟ್ಟು ಮೂವತ್ತು ಮೂವತ್ತೇಳು ಸೈಜ್ ಕಟ್ಟಿರೋಂಥ ಮನೆ, ಪ್ರೀಮಿಯಂ ಲೊಕೇಶನಲ್ಲಿದೆ. ಅದೇ ಥರ ಒಂದು ಬ್ಯೂಟಿಫುಲ್ ಮನೆ ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಹೊರಗಡೆ ಹೋಗ್ತಾ ಇದ್ದವ್ರು ನೋಡ್ತಾ ಇರ್ಬೋದು, ಫ್ರಂಟಲ್ಲೇ ನಿಮಗೆ ಒಂದು ತ್ರೀ ಸ್ಟೆಪ್ಸಲ್ಲಿ ಮಾರ್ಬಲ್ ಇಂದ ಒಂದು ತ್ರೀ ಸ್ಟೆಪ್ಸ್ ಸ್ಟೆಪ್ಸ್ ಪ್ರೊವೈಡ್ ಮಾಡಿದ್ದಾರೆ. ಟೂ ವೀಲರ್ ಪಾರ್ಕಿಂಗ್ ಕೂಡ ನಿಮಗೊಂದು ಮ್ಯಾಕ್ಸಿಮಮ್ ಒಂದು ಮೂರು ಗಾಡಿ ನಿಲ್ಸ್ಕೊಂಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ಬೋರ್ ವಿತ್ ಸಂಪ್ನ ಹೊರಗಡೆ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ನೋಡ್ತಾ ಇರ್ಬೋದು, ವಿತ್ ಹೊರಗಡೆ ನೋಡ್ತಾ ಇರೋದು ಪಿ ವಿ ಸಿ ಲೋವರ್ನ ನಿಮಗೆ ಒಂದು ಪ್ರೀಮಿಯಂ ಡಿಸೈನ್ ಕಾಣಲಿ ಅಂತ ಕವರೇಜ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Front teakwood door door design ನೋಡ್ತಾ ಇರೋದು ಎಷ್ಟು ಸಿಂಪಲ್ ಆಗಿ ಯೂನಿಕ್ ಡಿಸೈನ್ ಅಲ್ಲಿ ಕವರೇಜ್ ಮಾಡಿದ್ದಾರೆ ಅಂತ ನಿಮಗೆ. ವಿತ್ ಟೀಕ್ವುಡ್ ಡೋರ್ ವಿತ್ ಸೈಡಲ್ಲೆಲ್ಲ ನಿಮಗೆ ವೆಟ್ರಿಫೈಡ್ ಟೈಲ್ಸ್ ಆಗಿ ಒಂದು ಯೂನಿಕ್ ಫ್ರಂಟ್ ವ್ಯೂನ ಕವರೇಜ್ ಮಾಡಿದ್ದಾರೆ. ವಿತ್ ಲೆಫ್ಟ್ ಸೈಡಲ್ಲಿ ಅದೇ ಕೂಡ ನಿಮಗೆ ಗ್ರಾನೈಟಿಂದ ಸ್ಟೆಪ್ಸ್ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗ್ತಾ ಹೋಗ್ತಾ ನಿಮಗೆ ಎ ಟು ಝೆಡ್ ಇನ್ಫಾರ್ಮೇಷನ್ ಕೊಡೋಣ. ಫ್ರೆಂಡ್ಸ್, ಈಗ ಒಳಗಡೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ಆ ಥರ ಯೂನಿಕ್ ಆಗಿ ಪ್ರೀಮಿಯಂ ಹೌಸ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಸ್ಪೇಸಿಯಸ್ಟ್ ಹಾಲ್ನ ನಿಮಗೆ ಫ್ರಂಟ್ ತೋರಿಸ್ಕೊಡ್ತಾ ಇದ್ದೀನಿ. ಸ್ಪೇಸಿಯಸ್ಟ್ ಹಾಲ್ ವಿತ್ ಮೇಲ್ಗಡೆ ಪಿ ಒ ಪಿ ಡಿಸೈನಲ್ಲಿ ಯಾವ ಥರ ಒಂದು ಯೂನಿಕ್ ಡಿಸೈನಲ್ಲಿ ಪಿ ಒ ಪಿ ಡಿಸೈನ್ ಕೂಡ ಕವರೇಜ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸ್ಪೇಸಿಯಸ್ಟ್ ಇರೋಂಥ ಹಾಲ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿತ್ ವಿಂಡೋಸ್, ಗಾಳಿ ಬೆಳಕು ಮಾತ್ರ ಏನು ಪ್ರಾ ಏನು ಪ್ರಾಬ್ಲಮ್ ಆಗೋದಿಲ್ಲ, ಅಷ್ಟು ಸ್ಪೇಸಿಯಸ್ಟಾಗಿ ಬೆಳಕು ಬರುತ್ತೆ. ಫ್ರಂಟ್ ಯೂನಿಟಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಟಿ ವಿ ಯೂನಿಟ್ ಎಷ್ಟು ಸುಂದರವಾಗಿ ನಿಮಗೆ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಟಿ ವಿ ಯೂನಿಟ್ ಒಟ್ಟು ಸ್ಪೇಸಿಯಸ್ಟ್ ಅಂತ ದೊಡ್ಡ ಹಾಲ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ಫ್ರೆಂಡ್ಸ್, ಅದೇ ಹೇಳಿದಾರಲ್ಲ, ಮೂವತ್ತು ಮೂವತ್ತೇಳು ಸೈಜಲ್ಲಿ ಕಟ್ಟಿರೋಂಥ ಮನೆ. ವಿತ್ ನಿಮಗೆಲ್ಲ ಒಂದು ಯೂನಿಕ್ ಆಗಿ ನಿಮ್ಗೆ ಒಂದು ಶೋಕೇಸ್ ಥರ ಪ್ರೊವೈಡ್ ಮಾಡ್ಕೊಬೋದು. ವಿತ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಟಿ ವಿ ಯೂನಿಟ್. ಅದೇ ಥರ ನಿಮಗೆ ಡೋರ್ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಆ ಥರ ಪ್ರೀಮಿಯಮ್ ಆಗಿದೆ. With teakwood door with lock system ನೋಡ್ತಾ ಇರ್ಬೋದು, ಯಾವ ಥರ ಹೆವಿಯಾಗಿ ನಿಮಗೆ ಪ್ರೊವೈಡ್ ಮಾಡಿದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿತ್ ಅದೇ ಥರ ನೋಡ್ತಾ ಇದ್ದೀರಲ್ಲ, ಫ್ರಂಟ್ ನಿಮಗೆ ಹಾಲ್ ಆದ ತಕ್ಷಣ ಫಸ್ಟ್ ಲೆಫ್ಟ್ ಸೈಡಲ್ಲಿ ಬರೋಂಥ ನಿಮಗೆ ರೂಮ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಿಮಗೆ ನೋಡ್ತಾ ಇರೋದು front door design. Door design ಒಂದು ಸ್ಪೇಸಿಯಸ್ಟ್ ಆಗಿರೋಂಥ ರೂಮ್ ನೋಡ್ತಾ, ಮೇಲ್ಗಡೆ P O P design unique ಆಗಿರೋಂಥ ಎಲ್ಲ ರೂಮಿಗೂ ಕೂಡ ಒಂದು ಪ್ರೀಮಿಯಂ ಯೂನಿಕಲ್ಲಿ ಪಿ ಒ ಪಿ ಡಿಸೈನ್ನ ಕವರೇಜ್ ಮಾಡಿದ್ದಾರೆ. ಅದೇ ಥರ ನಿಮಗೊಂದು ವಿಂಡೋಸ್ ಪ್ರೊವೈಡ್ ಮಾಡಿದ್ದಾರೆ ವಿತ್ ವಾರ್ಡ್ರೋಬ್ಸ್.
ವಿತ್ ಅದೇ ಚಿಕ್ಕದಾಗಿ ನಿಮಗೆ ಅದೇ ಥರ ಡ್ರೆಸ್ಸಿಂಗ್ ಟೇಬಲ್ ವಿತ್ ಲೈಟ್ಸ್ ಕೂಡ ಪ್ರೊವೈಡ್ ಆಗಿದೆ. ನೋಡ್ತಾ ಇರೋದು ಯಾವ ಥರ ಯೂನಿಕಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಸ್ವಿಚಸ್ ಕೂಡ ನಿಮಗೆ ಏರ್ ಡ್ರೈಯರ್ ಏನಾದರೂ ಯೂಸ್ ಮಾಡೋದಕ್ಕೋಸ್ಕರ ನಿಮಗೆ ಸ್ವಿಚಸ್ ಕೂಡ ಅಲ್ಲೇ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರೋದು ಒಟ್ಟು ಓಪನ್ ಕೂಡ ಮಾಡ್ಬೋದು, ಒಳಗಡೆ ಕೂಡ ಐಟಮ್ಸ್ ಇಟ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ರೂಮಲ್ಲಿ ನಿಮ್ಗೆ ಆಲ್ಮೋಸ್ಟ್ ಇದು ರೂಮ್ನ ಪ್ರೊವೈಡ್ ಮಾಡ್ರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಒಂದು ಬ್ಯೂಟಿಫುಲ್ ಆಗಿರೋಂಥ ಸುಂದರವಾದ ಒಂದು ಸ್ಪೇಸಿಯಸ್ ಆಗಿರೋಂಥ ರೂಮ್ ಕೂಡ ನಿಮಗೆ ಆಲ್ಮೋಸ್ಟ್ ತೋರಿಸಿದ್ದೀನಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಫಸ್ಟ್ ರೂಮ್ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ನ with kitchen A to Z ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಕಂಟಿನ್ಯೂ ಆಗಿ ನೋಡ್ತಾ ಇರಿ ಪ್ಲೀಸ್. ಅದೇ ಥರ ಈ ವಿಡಿಯೋನ ಶೇರ್ ಮಾಡಿ, ಯಾರನ್ನ ಇರ ನೀಡಿರೋರಿಗೆ ಮನೆಗಳು ಯಾರನ್ನ ಬೇಕಂತಿರ್ತಲ್ಲ ಅವ್ರಿಗೆ ಶೇರ್ ಮಾಡಿ. ಅದೇ ಥರ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ಇದೇ ಥರ ರಿಲೇಟೆಡ್ ನಿಮಗೆ ವಿಡಿಯೋ ಬರ್ತಾ ಇರ್ತಾವೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ವಿತ್ ಕಿಚನ್ ಏನು ಎಂಟ್ರಿ ಆದ ತಕ್ಷಣ ಫ್ರಂಟಲ್ಲಿ ನಿಮಗೆ ಒಂದು ಯೂನಿಕಲ್ಲಿ ಡಿಸೈನ್ನ ಪ್ರೊವೈಡ್ ಮಾಡಿದ್ದಾರೆ. ಕಿಚನ್ ಹೋಗೋ ಫ್ರಂಟಲ್ಲೇ ಯೂನಿಕ್ ಡಿಸೈನಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ಕಿಚನ್ ವಿತ್ ದೇವ್ರ ಮನೆನ ಇಲ್ಲೇ ನಿಮಗೆ ಪ್ರೊವೈಡ್ ಮಾಡಿರೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾದ ನಿಮಗೆ ದೇವ್ರ ಮನೆನ ಪ್ರೊವೈಡ್ ಮಾಡಿರೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಡೋರ್ ಡಿಸೈನ್ ಆಗಿರ್ಬೋದು, ಡೋರ್ ಡಿಸೈನ್ ಎಷ್ಟು ಪ್ರೀಮಿಯಂ ಆಗಿದೆ. ವಿತ್ ಮೇಲೆ ಚಿಕ್ಕದಾಗಿ ಒಂದು ಯೂನಿಕ್ ಫುಲ್ ವೈಟ್ ಫಿನಿಶಿಂಗಲ್ಲಿ ನಿಮಗೆ ದೇವ್ರ ದೇವ್ರ ಮನೆನ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಗ್ರಾನೈಟಿಂದ ಎಲ್ಲ ಕವರೇಜ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ವಾರ್ಡ್ರೋಬ್ಸ್ ಈ ಥರ ನಿಮಗೇನಾದರೂ ಒಳಗಡೆ ಇಟ್ಕೊಬೋದು ಅಂತ ಸ್ಪೇಸ್ ಆಗಿ ಆಗಿ ನಿಮಗೆ ಒಂದು ದೇವ್ರ ಮನೆ ಪ್ರೊವೈಡ್ ಮಾಡಿರೋ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ದೇವ್ರ ಮನೆ ಆದ ತಕ್ಷಣ ಪಕ್ಕದಲ್ಲೇ ಯೂನಿಕ್ ಆಗಿರೋಂಥ ನಮ್ಮ ಇಟಾಲಿಯನ್ ಕಿಚನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರೋದು ಎಷ್ಟು ಸ್ಪೇಸಿಯಸ್ ಆಗಿರೋಂಥ ಇಟಾಲಿಯನ್ ಕಿಚನ್ ನೋಡ್ತಾ ಇರ್ಬೋದು. ಇಟಾಲಿಯನ್ ಕಿಚನ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕಿಚನಲ್ಲಿ ನಿಮಗೆ ವಿಂಡೋಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ವಿತ್ ಸಿಂಕ್, ಚಿಕ್ಕ ಪುಟ್ಟ ಐಟಮ್ಸ್ಗಳಂತೆ ಯಾವ ಥರ ಎಷ್ಟು ಒಂದು ಸ್ಪೇಸಿಯಸ್ ಆಗಿರೋಂಥ ವಿತ್ ನಿಮಗೆ ಇಟಾಲಿಯನ್ ಕಿಚನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫ್ರಿಜ್ ಪಾಯಿಂಟ್ ಆಗಿರ್ಬೋದು, ಎ ಟು ಝೆಡ್ ಇಲ್ಲೇ ಇಟ್ಕೊಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ವಿತ್ ಈ ಥರ ಏನಾದರೂ ಬಾಕ್ಸ್ ಇಟ್ಕೊಳ್ಳೋಕೆ ಕೂಡ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ನಿಮ್ಗೆ ಆಲ್ಮೋಸ್ಟ್ ನಿಮಗೆ ಗೊತ್ತಾಗ್ಬಿಡುತ್ತೆ ಏನೇನು ಇಟ್ಕೊಬೋದು ಅಂತ ಎಷ್ಟು, ಯಾಕಂದರೆ ಅಷ್ಟು ಸ್ಪೇಸ್ ಆಗಿರೋಂಥ ಇಟಾಲಿಯನ್ ಕಿಚನ್ ನಮಗೆ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಫ್ರೆಂಡ್ಸ್, ಇಟಾಲಿಯನ್ ಕಿಚನ್ ವಿತ್ ದೇವ್ರ ಮನೆನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಈಗ ನಿಮಗೆ master bedroom with Indian toilet ಎಲ್ಲ ಎ ಟು ಝೆಡ್ ಕವರ್ ಆಗಿದೆ ಈ ರೂಮಲ್ಲಿ, ಮನೆಯಲ್ಲಿ. ಬನ್ನಿ ತೋರಿಸ್ಕೊಡ್ತೀನಿ. ಈಗ ನಿಮಗೆ ಹೋಗ್ತಾ ಇರೋದು ಸೆಕೆಂಡ್, ಈಗ ಮಾಸ್ಟರ್ ಬೆಡ್ರೂಮಿಗೆ ಹೋಗ್ತಾ ಇದ್ದೀವಿ. ಮಾಸ್ಟರ್ ಬೆಡ್ರೂಮ್ ಹೋಗ್ತಾ ಇದ್ದಂಗೆ ನಿಮಗೆ ವಿತ್ ಇಲ್ಲಿ ಸಿಂಕ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಒಂದು ಯೂನಿಕ್ ಡಿಸೈನಲ್ಲಿ ಸಿಂಕ್ ವಿತ್ ಮೇಲ್ಗಡೆ ಸ್ಟೋರೇಜ್ ವಿತ್ ಸಿಂಕ್ ಸಿಂಕ್ ನೋಡ್ತಾ ಇರ್ಬೋದು. ಒಂದು ಯೂನಿಕ್ ಪ್ರೀಮಿಯಂ ಡಿಸೈನಲ್ಲಿ ಬೇಕಾದ್ರೆ ನೀವು ಸ್ಟೋರೇಜ್ ತಗಡೆ ಏನಾದರೂ ಇಟ್ಕೊಬೋದು. ಒಂದು ಯೂನಿಕ್ ಆಗಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ ಪ್ರೊವೈಡ್ ಮಾಡಿದ್ದಾರೆ ಸಿಂಕ್ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಈಗ ನಿಮಗೆ ಬನ್ನಿ ಮಾಸ್ಟರ್ ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. With same unique design door ನೋಡ್ತಾ ಇರ್ಬೋದು. ಈ ರೂಮ್ ಮಾತ್ರ ಒಂದು ಪಿಂಕಲ್ಲಿ ಒಂದು ಯೂನಿಕಲ್ಲಿ ನಿಮಗೆ ಒಂದು ರೂಮ್ನ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು blue lights, P O P design, ಇದು ಕೂಡ ಯೂನಿಕ್ ಡಿಸೈನಲ್ಲಿ P O P design with you room ಕೂಡ ವಿತ್ ಸೇಮ್ ಕಾಂಬಿನೇಷನ್ ಮಾಡೋದಿಲ್ಲ, ಯಾಕಂದ್ರೆ ಸಬ್ ಸೆಪ್ರೇಟ್ ಡಿಸೈನಲ್ಲಿ ಇವು ಪ್ರೊವೈಡ್ ಮಾಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ವಾರ್ಡ್ರೋಬ್ಸ್ ಅದು ಕೂಡ ಬೇರೆ ಕಲರ್ ಇತ್ತು, ಇದು ಕೂಡ ಬೇರೆ ಕಲರಲ್ಲಿ ಒಂದು ಪ್ರೀಮಿಯಂ ಡಿಸೈನಲ್ಲಿ ಕ್ವಾಲಿಟಿ ವೈಸ್ ಅಲ್ಲಿ ನಿಮಗೆ ಈ ಪ್ರೊವೈಡ್ ಮಾಡೋಕ್ಕೆ ಭಾಳ ಇಷ್ಟಪಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ನಿಮಗೆ ಡ್ರೆಸ್ಸಿಂಗ್ ಟೇಬಲ್ ವಿತ್ ಏನು ಹೇಳ್ತೀರಾ, dressing table with study table ಆಗಿರ್ಬೋದು, ನೀವು ಬೇಕಾದ್ರೆ ಈಗ ಕಂಪ್ಯೂಟರ್ ಟೇಬಲ್ ಆಗಿರ್ಬೋದು, ಆ ಥರ ಯೂಸ್ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಪ್ರೀಮಿಯಮಲ್ಲಿ ನಿಮಗೆ ವಿತ್ ಸ್ವಿಚ್ ಕೂಡ ಇಲ್ಲೂ ಪ್ರೊವೈಡ್ ಮಾಡಿದ್ದಾರೆ. ಒಂದು ಪ್ರೀಮಿಯಮಲ್ಲಿ ಇದು ಕೂಡ ವಿತ್ ಮಾಸ್ಟರ್ ಬೆಡ್ರೂಮ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸಿಯಸ್ಟ್ ಆಗಿ with windows A to Z ಆಗಿ ನಿಮಗೆ ಕವರೇಜ್ ಮಾಡಿದರೆ. ಬನ್ನಿ ನಿಮಗೆ ಮಾಸ್ಟರ್ ಬೆಡ್ರೂಮಲ್ಲಿ ವಿತ್ ಅಟ್ಯಾಚ್ ಬಾತ್ರೂಮ್ ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಅಂತ ಪ್ರೀಮಿಯಂ ಡಿಸೈನಲ್ಲಿ. ನೋಡ್ತಾ ಇರ್ಬೋದು ನೋಡಿ ಸಿಲ್ವರ್ಸ್ ಕವರೇಜ್ ಮಾಡಿದ್ದಾರೆ with master bedroom attach bathroom, spacious ಆಗಿರೋ ಅಂತ ಅಟ್ಯಾಚ್ ಬಾತ್ರೂಮ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ಯಾವ ಥರ ಪ್ರೀಮಿಯಂ ಆಗಿದೆ ಅಂತ with master attach bathroom master bedroom ಇಲ್ಲಿರೋಂಥ attach ಬಾತ್ರೂಮ್ನ ತೋರಿಸ್ಕೊಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ ಆ ಥರ ಇದೆ ಅಂತ ಸ್ಪೇಸಿಯಸ್ಟ್ ಆಗಿರೋಂಥ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಟ್ಟಿದ್ದೀನಿ. ಈಗ ಬನ್ನಿ, ಈಗ ಸೆಕೆಂಡ್ ನಿಮಗೆ ಆಲ್ರೆಡಿ ನಿಮಗೆ ಆಗಲೇ ತೋರಿಸಿದ್ದೆ ಸ್ಟೋರೇಜ್ ರೂಮ್. ಈಗ ಬನ್ನಿ ಸ್ಟೋರೇಜ್ ರೂಮಲ್ಲಿ ಆಗ್ತಿದ್ದಂಗೆ ನಿಮಗೆ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ನಿಮಗೆ ಇಂಡಿಯನ್ ಟಾಯ್ಲೆಟ್ ಕಡಿಮೆ ಪ್ರೊವೈಡ್ ಮಾಡೋದು, ಇವರು ಇಂಡಿಯನ್ ಟಾಯ್ಲೆಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ವಿತ್ ಸ್ಪೇಸಿಯಸ್ಟ್ ಆಗಿರೋಂಥ ಅಟ್ಯಾಚ್ ಬಾತ್ರೂಮ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸಿಯಸ್ಟ್ ಆಗಿದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಸ್ಪೇಸಿಯಸ್ಟ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ವಿತ್ ಸಿಲಿಂಡರ್ ಪಾಯಿಂಟ್ಸಲ್ಲಿ ಎ ಟು ಝೆಡ್ ಆಗಿ ನಿಮಗೆ ಕವರೇಜ್ ಮಾಡಿದ್ದಾರೆ. ಏನು ನಿಮಗೆ ಜಸ್ಟ್ ಬಂದು ಮನೆಗೆ ಮನೆ ಜಸ್ಟ್ ನಿಮಗೆ ರೆಡಿ ಟು ಮೂವ್ ಅಂತ ಆ ಥರ ರೆಡಿಯಾಗಿ ಎ ಟು ಝೆಡ್ ಫಿನಿಶ್ ಆಗಿ ನಮ್ಮ ಆರ್ ಟಿ ಆಫೀಸ್ ನಿಯರಲ್ಲಿ ಮನೆ ರೆಡಿಯಾಗಿದೆ. ಯಾರಿಗಾನ ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದೇ ಥರ ಯಾರಿಗಾನ ಇಂಟ್ರೆಸ್ಟ್ ಇದ್ದವರಿಗೆ ಶೇರ್ ಮಾಡಿ, ಅದೇ ಥರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ನೋಡ್ತಾ ಇದ್ರೆ ಆಲ್ಮೋಸ್ಟ್ ನಿಮಗೆ ಗ್ರೌಂಡ್ ಫ್ಲೋರ್ ನಿಮಗೆ ಎ ಟು ಝೆಡ್ ಕವರೇಜ್ ಮಾಡಿ ತೋರಿಸಿದ್ದೀನಿ. ಅದೇ ಥರ ನಿಮಗೆ ಔಟ್ಸೈಡಲ್ಲಿ ನೋಡ್ತಾ ಇರೋದು ಕಾರ್ ಪಾರ್ಕಿಂಗ್ ಕೂಡ ಔಟ್ಸೈಡಲ್ಲಿ ಮಾಡ್ಕೊಬೋದು. ಸೈಟ್ ನಿಮಗೆ ಒಂದು maximum three vehicles two wheeler ನಿಲ್ಸ್ಕೊಂಬಂದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನಿಮಗೆ ಮೇಲ್ಗಡೆ ಒಂದ್ಸತಿ ಹೋಗಿ ಯೂನಿಕ್ ಆಗಿ ನಿಮಗೆ ಯಾವ ಥರ ಇದೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ನೋಡ್ತಾ ಇದ್ದೀನಿ ಫ್ರೆಂಡ್ಸ್, ಮೇಲ್ಗಡೆ ಆಕ್ಸೆಸಲ್ಲಿ ಬಂದಿದ್ದೀವಿ. ಎಷ್ಟು ಸ್ಪೇಸಿಯಸ್ಟ್ ಆಗಿರೋ ಅಂತ ವಿತ್ ನಿಮಗೆ ಆಕ್ಸೆಸಿನ ತೋರಿಸ್ಕೊಡ್ತಾ ಇದ್ದೀನಿ. ವಿತ್ ಸಿಂಟ್ಯಾಕ್ಸ್ ಪ್ರೊವೈಡ್ ಮಾಡಿದ್ದಾರೆ, ವಿತ್ ನಿಮಗೆ ಗ್ರಿಲ್ ಕೂಡ ಮೆನ್ಷನ್ ಮಾಡಿದ್ದಾರೆ ಬಟ್ಟೆ ಒಣಗಾಕೋಸ್ಕರ. ನೋಡ್ತಾ ಇರ್ಬೋದು ಈ ಕಡೆ ಈ ಕಡೆ ನಿಮಗೆ ಎರಡು ಕೂಡ ಗ್ರಿಲ್ ಮೆನ್ಷನ್ ಮಾಡಿದ್ದಾರೆ, ಬಟ್ಟೆ ಒಣಗಾಕ್ಬೋದು. ಅದೇ ಥರ ಭಾಳ ಜನ ರಿಕ್ವೈರ್ಮೆಂಟ್ ಇರುತ್ತೆ, ಈ ಥರ ಬಟ್ಟೆ ಒಗೆಯೋದು ಮೇಲ್ಗಡೆ ಈ ಥರ ಮಾಡಿಸ್ಕೊಡಿ ಅಂತ ಹೇಳ್ತಿರ್ತಾರಲ್ಲ, ಇದು ಕೂಡ ರೆಡಿಯಾಗಿ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಮನೆ ಕವರೇಜ್ ಮಾಡಿದ್ದೀನಿ.